ಇಲ್ಲ ಮೇಡಮ್, ಇದೆಲ್ಲ ಸಹಾಯ ಮಾಡೋದು ಅದೆಲ್ಲ ನನಗೆ ಗೊತ್ತಿಲ್ಲ. ಅದು ನನ್ನ ಗುಣ ಅದು ಹಂಗೆ. ಈಗ ನನ್ನ ಹತ್ರ ಒಂದು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಒಂದು ರೂಪಾಯಿ ಇತ್ತಾ, ನಾನು ಒಬ್ಬನೇ ತಿಂದರೆ ಖುಷಿ ಆಗ್ತಿರ್ಲಿಲ್ಲ. ಒಂದು ರೂಪಾಯಿ ಇದ್ದರೆ ನಮ್ಮ ಜೊತೆ ಯಾರು ಇದ್ದಾರೆ ಎಲ್ಲರೂ ಹಂಚ್ಕೊಂಡು ತಿನ್ನಬೇಕು. ನಮ್ಮ ಮನೇಲಿ ಹೇಳ್ತಿರ್ತಾರೆ, ಊಟಕ್ಕೆ ಕೂತ್ಕೊಂಡ್ರೆ ನಾನು ಒಬ್ಬನೇ ತಿಂದರೆ ಖುಷಿ ಆಗಲ್ಲ, ನಾನು ತಿನ್ನೋಕೆ ಹೋಗಲ್ಲ, ಎಲ್ಲರೂ ಇರಬೇಕು, ಅವರೆಲ್ಲರೂ ಅವ್ರ ಮುಖದಲ್ಲಿ ನನ್ಗೆ ಖುಷಿ ಆಗಬೇಕು. ಇದು ನನ್ನ ಗುಣ ಚಿಕ್ಕ ವಯಸ್ಸಿಂದನೂ. ನಮ್ಮ ಅಕ್ಕ, ನನ್ನ ವೈಫೆಲ್ಲ ಹೇಳ್ತಿರ್ತಾರೆ, ಏನೋ ಸಿಕ್ಬಿಡ್ತು ನಾನು ಒಬ್ಬ ತಿಂದ್ಬಿಟ್ಟು ಓಡೋಗ್ಬಿಡೋದು, ಹಂಗೆ ಹಂಗೆ ನನ್ಗೆ ಖುಷಿ ಕೊಡಲ್ಲ ಅದು. ಚಿಕ್ಕದಾದರೂ ಎಲ್ಲರೂ ಹಂಚ್ಕೊಂಡು ಅವರೆಲ್ಲರ ಮುಖದಲ್ಲಿ ಖುಷಿ ನೋಡಿದಾಗ ನಂಗೆ ಖುಷಿ ಆಗುತ್ತೆ. ಹಂಗಾಗಿ ಅದನ್ನು ಬೆಳೆಸ್ಕೊಂಡು ಬಂದಿದ್ದೀನಿ ನಾನು, ಇಲ್ಲ ಅಂತಲ್ಲ.
ಓಕೆ.
ಭಗವಂತ ನಮಗೇನು ಕೊಡ್ತಾನೆ ಅದ್ರಲ್ಲಿ ನಮಗೆ ಕೊಟ್ಟಿದ್ರಲ್ಲಿ ಸ್ವಲ್ಪ ಸ್ವಲ್ಪ ಕೊಡೋದು ರೂಢಿ ಇದೆ.
Super sir. Complaint ಇದೆ ನಿಮ್ಮ ಮೇಲೆ, ಮನೇಲಿ ಟೈಮ್ ಕೊಡಲ್ಲ ಜಾಸ್ತಿ ಅಂತ. ಸೊ ಏನು ಹೇಳ್ತೀರಾ ಅಂತ ಹೇಳಿ, ಯಾಕೆ ಹಿಂಗೆ ಹಿಂಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ಕೊಂಡು ಹೋದ್ರೆ ಮತ್ತೆ ಮನೇಲಿ ಹೆಂಗೆ ಟೈಮ್ ಕೊಡ್ತೀರಾ? ಮೂರು ಮಕ್ಕಳು, ವೈಫು. ಈಗ ಅಕ್ಕ ಅವ್ರು ಕಂಪ್ಲೇಂಟ್ ಮಾಡ್ತಾ ಇದ್ರು ಬರ್ತ್ಡೇ ದಿನ, ನಾನು ಕೇಳ್ತಾ ಇದ್ದೀನಿ ನೀವು ಹತ್ರ.
ಇಲ್ಲ, ಹಂಗಂತಿಲ್ಲ, ನನಗೆ ಅದೇನೋ ಗೊತ್ತಿಲ್ಲ. ನನ್ನ ಚಿಕ್ಕಂದಿನ ದಿನಗಳಿಂದ ಒಂದು ಕೆಲಸ ಅಂತ ತಲೆಗೆ ಹಾಕ್ಕೊಂಡ್ರೆ ನಾನು 24x7 ಕೂತ್ಕೊಂಡ್ಬಿಡ್ತೀನಿ ಮೇಡಮ್.
ಹ್ಮ್.
ಒಂದು ಮತ್ತೆ ಮನೆಗೆ ಹೋಗ್ಬೇಕಾ ಅಂತ ಅನ್ಸುತ್ತೆ.
ಹ್ಮ್.
ಕೆಲಸ ಮಾಡ್ತಾ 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 ವಾಮಪ್ ಆಗ್ಬಿಡ್ತೀನಿ.
ಹ್ಮ್.
ಈಗ ಬೆಳಗ್ಗೆ 7 ಗಂಟೆಗೆ ಕೂತ್ಕೋತೀನಿ, ರಾತ್ರಿ 10 ಗಂಟೆ ಆದರೆ ಇನ್ನೂ ಜಾಸ್ತಿ ಕೆಲಸ ಮಾಡಬೇಕು ಅಂತ ಆ ವಾಮಪ್ ಆಗಿರ್ತೀನಿ.
ಹ್ಮ್. ಹ್ಮ್.
ಅಯ್ಯೋ ಕತ್ಲಾಯ್ತಾ ಮನೆಗೆ ಹೋಗ್ಬೇಕಾ ಅನ್ನೋ ಆ ಫೀಲಿಂಗ್ ಆಗುತ್ತೆ ಹೊರತು ಹೋಗಬೇಕು ಅಂತ ಅನ್ಸಲ್ಲ.
ಹ್ಮ್. ಹ್ಮ್.
ಅದು ನಾನು ಇನ್ವಾಲ್ವ್ ಆಗೋ ರೀತಿ ನನಗೆ ಹಂಗೆ ಮಾಡುತ್ತೆ.
ಹ್ಮ್.
ಖಂಡಿತವಾಗ್ಲೂ ನನಗೂ ತಿರುಗಿ ನೋಡೋದು 44 ವರ್ಷ ಆಗೋಗಿದೆ.
ಹ್ಮ್.
ಈಗ ಒಂದು ಪ್ರೋಟೋಕಾಲ್ ನಾನು ಮಾಡ್ಕೋಬೇಕು.
ಹ್ಮ್.
ಮಕ್ಕಳಿಗೂ ಎಲ್ಲ ನೋಡಿ ನಾನು ನೋಡ್ತಾ ನೋಡ್ತಾ ಮಕ್ಕಳು 3 ಜನ ಬೋಜಿದ ಹತ್ರಕ್ಕೆ ಬೆಳೆದ್ಬಿಟ್ರು.
ಹ್ಮ್. ಹೌದು.
ಸೊ ಚಿಕ್ಕದಾಗಾದರೂ ಒಂದು ಸ್ವಲ್ಪ ಸಮಯ ಕೊಡಬೇಕು ಅಂತ ಅನ್ನಿಸ್ತಿದೆ.
ಹ್ಮ್.
ಬಟ್ ಗುರಿಗಳು ದೊಡ್ಡದಿದ್ದಾಗ ಸಮಯ 24 ಗಂಟೆ ಕೊಟ್ಟರೆ ಭಗವಂತನ ಸಮಯ ಸಾಕಾಗಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಕೆಲಸದ ಕಡೆ ಕೊಟ್ಟಿದ್ದೆ. ಇನ್ಮೇಲೆ ಸ್ವಲ್ಪ ಅದರೊಳಗಡೆನೂ ನಾವು ನಮ್ಮ ದೇಹಕ್ಕೂ ನಮ್ಮ ಆರೋಗ್ಯಕ್ಕೂ ನನ್ನ ಕುಟುಂಬಕ್ಕೂ ಕೊಟ್ಕೋತೀನಿ.
ಹ್ಮ್.
ಇಲ್ಲ, ಮರಳಿ ಯತ್ನವ ಮಾಡು ಅಂತ ಒಂದು ಮಾತೇ ಇದೆ. ಖಂಡಿತವಾಗ್ಲೂ ಯಾವುದನ್ನೇ ಆಗಲಿ ನಮ್ಮ ಪ್ರಯತ್ನ ಸೋಲ್ತು ಅಥವಾ ವಿಫಲ ಆಯಿತು ಅಂತ ನಾವು ಕೂರಬಾರ್ದು.
ಹ್ಮ್.
ಒಂದು ಸೋಲುತ್ತೆ, 10 ಗೆಲ್ಲುತ್ತೆ, 10 ಸೋಲುತ್ತೆ, 100 ಗೆಲ್ಲುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾವಾಗ ನಾವು ಪ್ರಯತ್ನ ಮಾಡಿದಾಗ.
ಹ್ಮ್.
ಸೊ ಹಾಗಾಗಿ ನಾನು ಯಾವಾಗ್ಲೂ ಸೋಲು ಗೆಲುವನ್ನು ನಾನು ಕೌಂಟ್ ಮಾಡ್ಕೊಳ್ಳಲ್ಲ, ಬಟ್ ಪ್ಲಾನಿಂಗ್ ಪರ್ಫೆಕ್ಟಾಗಿರ್ತೀನಿ.
ಹ್ಮ್. ಹ್ಮ್.
ಮೇಡಮ್, ಗೆಲುವು ಸೋಲುಗಳು ನಾನಾ ಕಾರಣಕ್ಕಾಗುತ್ತೆ.
ಹ್ಮ್.
ಎಲ್ಲ ಚೆನ್ನಾಗಿರುತ್ತೆ, ಒಂದು ಯಾವುದೋ ಮಳೆ ಬಂದ್ಬಿಡುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಇನ್ನೊಂದು ಯಾವುದೋ ಅದಕ್ಕಿಂತ ಚೆನ್ನಾಗಿರೋದು ಬಂದ್ಬಿಡುತ್ತೆ.
ಹ್ಮ್. ಹ್ಮ್. ಹೌದು.
ಯಾವುದೋ ಸುಮಾರಾಗಿರುತ್ತೆ ಸಿನಿಮಾ,
ಹ್ಮ್.
ಯಾವುದು ದೊಡ್ಡ ಸಿನಿಮಾ ಬರಲ್ಲ, ಗೆದ್ದು ಬಿಡುತ್ತೆ.
ಹಾ, ಹಾ.
ಹೀಗಾಗಿ ಗೆಲ್ಲೋದಕ್ಕೆ ನಾನಾ ಕಾರಣಗಳಿದೆ, ಸೋಲೋದಕ್ಕೆ ನಾನಾ ಕಾರಣಗಳಿದೆ. ನಮಗೇನು ಒಂದು ಅಲ್ವಲ್ಲ ಆಪ್ಷನ್ನು, ಭಗವಂತ ಕೊಟ್ಟಿದ್ದಾನಲ್ಲ ಇನ್ನೂ ಆಪ್ಷನ್ಗಳು.
ಹ್ಮ್. ಹ್ಮ್.
ಕೆಲಸ ಮಾಡ್ತಾ ಹೋಗಬೇಕು.
ಹ್ಮ್.
ನಮ್ಮ ಯೋಗದಲ್ಲಿ ಏನು ಕೊಟ್ಟಿದ್ದಾನೆ ಅದು ಒಂದಿನ ಸಿಗುತ್ತೆ.
ಹೌದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.